ಕರವೇ ವತಿಯಿಂದ ಇಂದು ನಮ್ಮ ಕಾಲೇಜಿನಲ್ಲಿ ಹಚ್ಚೇವು ಕನ್ನಡ ದೀಪ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ನಮ್ಮ ದೇವಕತೆಯವರು. ಹಾಗೂ ಎಲ್ಲ ಅತಿಥಿಗಳಿಗೂ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ಕನ್ನಡಾಂಬೆ ಹಾಗೂ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ಪ್ರಾರಂಭಿಸುತ್ತಿದ್ದೇವೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಈ ಕನ್ನಡ ಹಚ್ಚೇವು ಕನ್ನಡ ಕಾರ್ಯಕ್ರಮ ಕೂಡ ಹೀಗೆ ಮುಂದುವರಿಲಿ ಅಂತ ಶುಭ ಹಾರೈಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗ ಎಂಬ ಕನ್ನಡ ಅಕ್ಷರವು ಗೌರವಿಸುವುದು ಎಲ್ಲರನ್ನು. ಗ ಎಂಬ ಕನ್ನಡ ಅಕ್ಷರವು ಗೌರವಿಸುವುದು ಎಲ್ಲರನ್ನು. ಸ್ವಾಗತ ಸುಸ್ವಾಗತ ಇಂದಿನ ಸಂಭ್ರಮಕ್ಕೆ, ಸ್ವಾಗತ ಸುಸ್ವಾಗತ.
ಮಾಧವನ್ವಿತ ಪೆರ್ನ ನಮ್ಮ ಕನ್ನಡ ನಾಡಿನವ್ರು ಹೇಗಿದ್ದೀವಿ ಅಂದ್ರೆ, ನಾವು ಹೊಡ್ಕೊಳ್ಳೋರಿಗೆ ಹೊಡ್ಕೊಳ್ಳೋರಲ್ಲ, ಹೊಡ್ಕೊಳ್ಳೋರಿಗೆ ಹೊಡೆಯದಂತೆ ನಾವು ಬದುಕುವುದನ್ನು ಪ್ರೀತಿ ಕಲಿಸುವಂಥದ್ದು ಕನ್ನಡ ಭಾಷೆ. ಅದು ಕನ್ನಡ ಸಾಹಿತ್ಯದಲ್ಲಿ ಇದೆ. ಅಂತ ವಿಚಾರಗಳನ್ನು ಕಲ್ತ್ಕೊಳ್ಳುವಂಥ ಪ್ರಮೇಯ ಒಂದು ನಾವು ಪ್ರಯತ್ನ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಪ್ಲೀಸ್ ಮಕ್ಕಳೇ, ನಿಮಗೆ ಸಿಕ್ಕಂಥ ಸಮಯದಲ್ಲಿ ನಮಗಿಷ್ಟು ವಯಸ್ಸಾದರೂ ಸಹಿತ ದಿನ ಒಂದು ನಾಲ್ಕು ಕವಿತೆ ಆಗಲಿ, ಒಂದು ಎರಡು ಕಥೆಗಳಾಗಲಿ ಓದ್ಲಾರ್ದೆ ನಮ್ಮ ಮನಸ್ಸು ಬೆಚ್ಚಗಿರ್ತದೆ ಬೇಟ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಚಾರಗಳು ಎಲ್ಲವೂ ಎಲ್ಲ ಕಡೆ ಸಿಗುವುದಿಲ್ಲ. ನಿಮ್ಮ ಮೊಬೈಲ್ನಲ್ಲಿ ಭಾಳ ಹುಡುಗರು ಹೇಳ್ತಾರೆ, ಎಲ್ಲ ಸಹ ನಮ್ಮ ಅಂಗೈಲಿದೆ ಬೇಟ. ನಿಮ್ಮ ಅಂಗೈಯಲ್ಲಿ ಇರ್ತದೆ ಮತ್ತು ಅನಾಚಾರವನ್ನು ಕಲಿಸ್ತದೆ, ನಮಗೆ ಗೊತ್ತಿದೆ. ಅದಕ್ಕೆ ಸ್ವಲ್ಪ ಮನಸ್ಸು ಪಟ್ಟು ಇಂಥ ಸಾಹಿತ್ಯದ ಕಥೆಗಳನ್ನು ಓದಬೇಕು ನೀವು. ಇಂಥ ಕಥೆಗಳನ್ನು ಯಾರು ಓದ್ತಾ ಇರ್ತೀರಿ ಅಂಥವರಿಗೆ ಮೌಲ್ಯ ಗೊತ್ತಾಗ್ತದೆ ಮತ್ತು ಈ ಕಾರ್ಯಕ್ರಮ ಮಾಡಿದ್ದು ಸಾರ್ಥಕ ಆಗ್ತದೆ. ಆ ಇಲ್ಲಿ ಜ್ಞಾನದ ದೇಗುಲದಲ್ಲಿನೇ ಕನ್ನಡ ಭಾಷೆಯ ಒಂದು ಕೆಚ್ಚನ್ನು ಹಚ್ಚಬೇಕಾದಂಥ ಅನಿವಾರ್ಯತೆ ಇವತ್ತಿನ ಕಾಲದಲ್ಲಿ ಹೆಚ್ಚಿದೆ.
ಕನ್ನಡ ನಾಡೆಂದರೆ ಸ್ನೇಹದ ತೌರೂರಿದು, ಮಾತೆಯ ಕಾಪಾಡುವ ವೀರರ ತಾಯ್ನಾಡಿದು. ಪ್ರೀತಿಯಲ್ಲಿ ಭಾಷೆಯು, ನೀತಿಯಲ್ಲಿ ದೈವವು, ರೀತಿ ನೀತಿ ಮೀರಲು ಕೈಯ ಕಟ್ಟಿ ನಿಲ್ಲೆವು, ಸೇರಿ ಹೋರಾಡುವ. ಈ ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನಿಮ್ಮೂರ ಬಂಧು, ನಿಮ್ಮ ಮರೆಯೋಲ್ಲ ಎಂದ ವೀರರ ತಾಯ್ನಾಡಿದು. ಪ್ರೀತಿಯಲ್ಲಿ ಭಾಷೆಯು, ನೀತಿಯಲ್ಲಿ ದೈವವು, ರೀತಿ ನೀತಿ ಮೀರಲು ಕೈಯ ಕಟ್ಟಿ ನಿಲ್ಲೆವು, ಸೇರಿ ಹೋರಾಡುವ. ಈ ಮಂಡ್ಯದ ಗಂಡು.